ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಇಡೀ ಜಗತ್ತಿಗೆ ಜನವರಿ ಒಂದು ಹೊಸ ವರ್ಷವಾಗಿದೆ. ಆದ್ರೆ ಹಿಂದೂ ಚಂದ್ರ ಸೌರಮಾನ ಕ್ಯಾಲೆಂಡರ್ ಅನುಸಾರ ಯುಗಾದಿ ಹಬ್ಬವನ್ನ ಹೊಸ ವರ್ಷ ಎಂದು ಆಚರಿಸಲಾಗುತ್ತೆ. ಯುಗ ಯುಗಗಳ ಹಿನ್ನೆಲೆ ಹೊಂದಿರುವ ಈ ಹಬ್ಬ ಭಾರತದಲ್ಲಿ ಇಂದಿಗೂ ಹೆಚ್ಚು ಮಹತ್ವವನ್ನ ಹೊಂದಿದೆ. ಕರ್ನಾಟಕ ಸೇರಿದಂತೆ ದಕ್ಷಿಣ ಭಾರತದ ಇತರ ರಾಜ್ಯಗಳಲ್ಲಿ ಯುಗಾದಿ ಹಬ್ಬವನ್ನ ವಿಶೇಷವಾಗಿ ಆಚರಿಸಲಾಗುತ್ತೆ. ಹಿಂದೂ ಚಂದ್ರ ಸೌರಮಾನ ಕ್ಯಾಲೆಂಡರ್ ಪ್ರಕಾರ ಚೈತ್ರ ಮಾಸದ ಮೊದಲ ದಿನದಂದು ಬರುವ ಹಬ್ಬವೇ ಯುಗಾದಿ ಆಗಿದೆ. ಯುಗಾದಿ ಎಂಬ ಹೆಸರು ಯುಗ ಮತ್ತು ಆದಿ ಎಂಬ ಎರಡು ಸಂಸ್ಕೃತ ಪದಗಳಿಂದ ಹುಟ್ಟಿಕೊಂಡಿದ್ದು, ಸಂಸ್ಕೃತ ಮತ್ತು ಕನ್ನಡ ಎರಡರಲ್ಲೂ ಪ್ರಾರಂಭ ಎಂದು ಹೇಳಲಾಗುತ್ತೆ. ಅಂದ್ರೆ ಇದು ಹೊಸ ಆರಂಭ ಎಂಬುದನ್ನ ಸೂಚಿಸುತ್ತದೆ. ಇನ್ನು ಯುಗಾದಿಯು ಬ್ರಹ್ಮಾಂಡದ ಸೃಷ್ಟಿಯ ಮೊದಲ ದಿನ ಎಂದು ನಂಬಲಾಗಿದೆ. ಅಂದ್ರೆ ಈ ಹಬ್ಬ ಬ್ರಹ್ಮಾಂಡವನ್ನ ಸೃಷ್ಟಿಸುವ ಭಗವಾನ್ ಬ್ರಹ್ಮನ ಶ್ರಮದ ಸಂಕೇತವೂ ಆಗಿದೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಯುಗಾದಿಯನ್ನ ಹೊಸ ವರ್ಷದ ದಿನವಾಗಿದೆ. ಈ ಹಬ್ಬವು ಹೊಸ ಯುಗದ ಆರಂಭವನ್ನ ಸಂಕೇತಿಸುತ್ತದೆ. ಏಕೆಂದ್ರೆ ಪೌರಾಣಿಕ ನಂಬಿಕೆಯ ಪ್ರಕಾರ ಬ್ರಹ್ಮಾಂಡದ ಸೃಷ್ಟಿಕರ್ತನಾದ ಬ್ರಹ್ಮನು ಈ ಮಂಗಳಕರ ದಿನದಂದು ಸೃಷ್ಟಿ ಪ್ರಕ್ರಿಯೆಯನ್ನ ಪ್ರಾರಂಭಿಸಿದನು. ಬ್ರಹ್ಮನಿಂದ ಮಾನವ ಕುಲದ ಸೃಷ್ಟಿಯ ಪ್ರಾರಂಭವನ್ನ ಗುರುತಿಸಲು ಯುಗಾದಿ ಎಂದು ಈ ದಿನವನ್ನ ಆಚರಿಸಲಾಗುತ್ತೆ. ಇದರೊಂದಿಗೆ ಯುಗಾದಿ ದಿನಕ್ಕೆ ಇನ್ನೂ ಒಂದು ವಿಶೇಷವಾದ ಪೌರಾಣಿಕ ನಂಬಿಕೆ ಇದೆ. ಅದೇನೆಂದ್ರೆ ದಕ್ಷಿಣ ಭಾರತದ ಹೊರತಾಗಿ ದೇಶದ ಇತರ ಪ್ರದೇಶಗಳಲ್ಲಿ ಚಂದ್ರ ಕ್ಯಾಲೆಂಡರ್ ಪ್ರಕಾರ ಈ ದಿನ ವಸಂತ ನವರಾತ್ರಿ ಅಥವಾ ಚೈತ್ರ ನವರಾತ್ರಿಯ ಆರಂಭವನ್ನ ಸೂಚಿಸುತ್ತದೆ. ಇದು ನವರಾತ್ರಿಯ ಒಂಬತ್ತು ರಾತ್ರಿಗಳ ವಸಂತ ಆವೃತ್ತಿ ಎಂದು ಹೇಳಲಾಗುತ್ತೆ. ಇದನ್ನ ಶರತ್ಕಾಲದಲ್ಲಿ ಶರದ್ ನವರಾತ್ರಿ ಎಂದು ಜನಪ್ರಿಯವಾಗಿ ಆಚರಿಸಲಾಗ್ತದೆ. ಈ ಸಮಯದಲ್ಲಿ ಒಂಬತ್ತು ರೂಪಗಳಲ್ಲಿ ದುರ್ಗಾದೇವಿಯನ್ನ ಪೂಜಿಸ್ತಾರೆ. ವಸಂತ ನವರಾತ್ರಿಯ ಒಂಬತ್ತನೇ ದಿನವನ್ನ ರಾಮನವಮಿ ಎಂದು ಸಂಭ್ರಮಿಸಲಾಗ್ತದೆ. ಅಲ್ಲದೆ ಇದು ರಾಮನ ಜನ್ಮ ದಿನಾಂಕವಾಗಿದೆ ಎಂದು ಹೇಳಲಾಗುತ್ತೆ. ಇನ್ನು ಹನ್ನೆರಡನೇ ಶತಮಾನದಲ್ಲಿ ಭಾರತೀಯ ಗಣಿತ ತಜ್ಞ ಭಾಸ್ಕರಾಚಾರ್ಯರು ಯುಗಾದಿಯನ್ನ ಹೊಸ ವರ್ಷದ ಆರಂಭ, ಹೊಸ ತಿಂಗಳು ಮತ್ತು ಹೊಸ ದಿನ ಎಂದು ಉಲ್ಲೇಖಿಸಿದ್ದಾರೆ. ಹೀಗೆ ಶತಮಾನಗಳಿಂದ ಬಂದಂತಹ ಹಬ್ಬವು ದಕ್ಷಿಣ ಭಾರತದಲ್ಲಿ ಹೆಚ್ಚು ಪ್ರಸಿದ್ಧವಾಗಿದೆ. ಯುಗಾದಿಯನ್ನ ಮಹಾರಾಷ್ಟ್ರದಲ್ಲಿ ಗುಡಿ ಪಾಡ್ವಾ ಎಂದು ಸಾಂಪ್ರದಾಯಿಕವಾಗಿ ಆಚರಿಸ್ತಾರೆ. ಇದನ್ನ ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶಗಳಲ್ಲಿ ಯುಗಾದಿ ಎಂದೇ ಹೇಳ್ತಾರೆ. ಈ ಪ್ರದೇಶಗಳಲ್ಲಿ ಹೆಚ್ಚು ಅನುಸರಿಸುವ ಚಂದ್ರಮಾನ ಕ್ಯಾಲೆಂಡರ್ ಪ್ರಕಾರ ಇದು ನೂತನ ವರ್ಷದ ಆರಂಭವಾಗಿದೆ. ಯುಗಾದಿಯು ಸಂತೋಷ, ಭರವಸೆ ಮತ್ತು ಹೊಸ ಆರಂಭದ ಹಬ್ಬವಾಗಿದ್ದು ವಿವಿಧ ಆಚರಣೆಗಳು ಮತ್ತು ಸಂಪ್ರದಾಯಗಳನ್ನ ಒಳಗೊಂಡಿದೆ.
ಪ್ರಕೃತಿಯ ವಾರ್ಷಿಕ ಚಕ್ರದ ಆರಂಭ ಮತ್ತು ವಸಂತ ಋತುವಿನ ಆರಂಭವನ್ನ ಗುರುತಿಸುವುದರಿಂದ ಈ ಹಬ್ಬವು ಹೆಚ್ಚು ಮಹತ್ವ ಪಡೆದಿದೆ. ಸಮೃದ್ಧ ಇಳುವರಿಗಾಗಿ ರೈತ ಕುಟುಂಬಗಳು ಹೊಸ ಋತುವಿಗೆ ಇಲ್ಲಿಂದ ಸಿದ್ಧರಾಗ್ತಾರೆ. ಯುಗಾದಿಯನ್ನ ಹೊಸ ಉದ್ಯಮಗಳನ್ನ ಕೈಗೊಳ್ಳಲು ಪವಿತ್ರ ಸಮಯವೆಂದು ಪರಿಗಣಿಸಲಾಗುತ್ತೆ. ರಂಗೋಲಿ, ಮಾವಿನ ತೋರಣ, ಎಣ್ಣೆ ಸ್ನಾನ, ಹೊಸ ಬಟ್ಟೆ, ದೇವರ ಅಲಂಕಾರ, ದೇವಾಲಯಗಳ ದರ್ಶನ, ಸೂರ್ಯ ನಮಸ್ಕಾರ, ಪಂಚಾಂಗದ ಪೂಜೆ, ಸಿಹಿ ತಿಂಡಿ, ಪಚಡಿ ಯುಗಾದಿ ಹಬ್ಬವನ್ನ ಸಂಭ್ರಮಿಸುವ ಸಂಕೇತಗಳಾಗಿವೆ. ಇದರ ಜೊತೆ ವಿಶೇಷವಾಗಿ ಬೇವು ಬೆಲ್ಲ, ಜೀವನದ ಸಿಹಿ ಕಹಿಗಳೆರಡನ್ನ ಸಮಾನವಾಗಿ ಪಡೆಯಬೇಕೆಂದು ನೆನಪಿಸಲು ಬೇವು ಬೆಲ್ಲಗಳ ಮಿಶ್ರಣವನ್ನ ತಿನ್ನಲಾಗುತ್ತೆ. ಇಂತಹ ಆಚರಣೆಯು ಹಿಂದಿನ ನಕಾರಾತ್ಮಕತೆ ತೊರೆದು ಸಕಾರಾತ್ಮಕ ಭಾವನೆಯೊಂದಿಗೆ ಹೊಸ ವರ್ಷಕ್ಕೆ ಕಾಲಿಡುವ ಉದ್ದೇಶವನ್ನ ತೋರ್ತವೆ. ಒಟ್ನಲ್ಲಿ ಯುಗಾದಿಯು ಪೌರಾಣಿಕ ಹಾಗೂ ಸಾಂಪ್ರದಾಯಿಕ ಆಚರಣೆಯ ನಂಬಿಕೆಗಳಿಂದ ವೈಶಿಷ್ಟ್ಯವಾಗಿದೆ. ಇನ್ನು ಈ ಹೊಸ ವರ್ಷ ಎಲ್ಲರ ಜೀವನದಲ್ಲಿ ಹೆಚ್ಚು ಹರುಷ ತರಲಿ ಎಂಬುದು ನಮ್ಮ ಆಶಯ. ಇದಾಗಿತ್ತು ಯುಗಾದಿ ಹಬ್ಬದ ವಿಶೇಷ ಕುರಿತು ಮಾಹಿತಿ. ಇನ್ನಷ್ಟು ವರದಿಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗ್ತೇವೆ. ಇದು One Point Tv.